Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ ಆಲ್ರೆಡಿ ಇವತ್ತಿನ ವಿಡಿಯೋ ಏನು ಅಂತ. ಹೌದು, ಬನ್ನಿ ನೋಡೋಣ. ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸಬೇಕು, ನಮ್ಮ ಹಣಕಾಸಿನ ತೊಂದರೆ ಬರಬಾರ್ದು ಅಂತ ಅಂತ ಹೇಳಿದ್ರೆ ಬನ್ನಿ ನಾನೆಲ್ಲ ಯಾವ ರೀತಿ ಮಾಡ್ಕೋತೀನಿ ಅಂತ ಹೇಳ್ತೀನಿ. ಇದು ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ತುಂಬ ಜನ ನನಗೆ ಲೈವಲ್ಲಾಗಿರ್ಬೋದು, ವೀಡಿಯೋದಲ್ಲಾಗಿರ್ಬೋದು, ತುಂಬ ಕ್ವಶನ್ ಮಾಡಿದ್ದಾರೆ, ನೀವು ಇಷ್ಟೊಂದು ಕಷ್ಟಪಡ್ತೀರಲ್ಲ, ಹೇಗೆಲ್ಲ ಮೇಂಟೈನ್ ಮಾಡ್ತೀರಾ ಅಂತ ಹೇಳಿ. ನಾನು ಇದೇ ವ್ಯಾಪಾರದಿಂದನೇ ನನ್ನ ಒಂದು ಸುಮಾರು ಹದಿನಾರು ವರ್ಷದಿಂದ ನಾನು ವ್ಯಾಪಾರ ಮಾಡ್ತಾಯಿರೋದು. ನಮ್ಮ ಒಂದು ಹತ್ತು ತಲೆಮಾರಿಂದನೂ ಕೂಡ ಹೂವಿನ ವ್ಯಾಪಾರನೇ ನಡ್ಕೊಂಡು ಬಂದಿರೋದು. ನಾನು ಕೂಡ ಇದೇ ವ್ಯಾಪಾರನ ನಡೆಸ್ತಾ ಇದ್ದೀನಿ. ಅಂದರೆ ಅವ್ರು ಯಾರು ನಂತರ ರೋಡಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡ್ತಿರಲಿಲ್ಲ, ಅವರೆಲ್ಲ ಮನೆ ಮನೆಗೆ ಹೋಗಿ ವರ್ತನೆಗೆ ಹಾಕಿ ಬರ್ತಾಯಿದ್ರು. ನಾನು ಒಬ್ಬಳೇ ಈ ರೀತಿ ನಿಂತ್ಕೊಂಡು ವ್ಯಾಪಾರ ಮಾಡ್ತಾಯಿರೋದು. ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಇದು ವ್ಯಾಪಾರ ಮಾಡೋದ್ರಿಂದ ತುಂಬ ಚೆನ್ನಾಗೇ ಆಗ್ತಾಯಿತ್ತು. ಅದರಿಂದನೇ ನಾನು ನನ್ನ ಮಕ್ಳಿಗೆ ಎಜುಕೇಷನ್ ಕೊಡಿಸೋದಕ್ಕೆಲ್ಲನೂ ಕೂಡ ನನಗೆ ತುಂಬಾ ಹೆಲ್ಪ್ ಆಗಿದೆ. ಮತ್ತು ನನ್ನ ಮಕ್ಕಳು ಕನ್ನಡ ಮೀಡಿಯಮಲ್ಲಿ ಹಾಕಿದ್ದು, ನಾನು ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಕನ್ನಡ ಮೀಡಿಯಮಲ್ಲಿ ಹಾಕಿದ್ದೆ. ಅಲ್ಲಿಂದ ನಾನು ನನ್ನ ಮಕ್ಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕು, ಮತ್ತು ಒಂದು ನನಗೆ ಎಜುಕೇಷನ್ನು ನಾನು ಆಗಿಲ್ಲ, ಯಾಕಂದರೆ ನಮ್ಮ ತಂದೆ ತಾಯಿ ಗೌರ್ಮೆಂಟ್ ಸ್ಕೂಲಲ್ಲಿ ಹಾಕಿದ್ರು. ಅಲ್ಲಿ ಎಜುಕೇಷನ್ ಅಷ್ಟು ನನಗೆ ಇದಾಗಲಿಲ್ಲ, ತುಂಬ ಪ್ರಾಬ್ಲಮ್ ಆಗಿ ನಾನು ಕೂಡ ಎಜುಕೇಷನ್ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಸ್ಟಾಪ್ ಮಾಡಿದ್ದೀನಿ. ಇನ್ನು ಮುಂದೆ ನಂತರನೇ ನನ್ನ ಮಕ್ಕಳು ಕೂಡ ಎಜುಕೇಷನ್ ಆಗಬಾರ್ದು ಅಂತ ಹೇಳಿ ನಾನು ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿದೆ. ಇಂಗ್ಲೀಷ್ ಮೀಡಿಯಮ್ ಅಲ್ಲಿ ಹಾಕಿ ಇವಾಗ ಸೆಕೆಂಡ್ ಪಿ ಯು ಸಿ ಓದ್ತಿದ್ದಾರೆ ಮಕ್ಕಳು. ಮತ್ತು ಮಗ ಓದಿ ಮುಗ್ದಿದೆ. ಮಗ ಇವತ್ತು ಮದುವೆಗೆ ಬಂದಿದ್ದಾನೆ, ಮದುವೆ ಮಾಡಬೇಕು. ಅಷ್ಟು ನನ್ನ ವ್ಯಾಪಾರದಿಂದ ನಾನು ಇಷ್ಟು ಮುಂದುವರೆದಿದ್ದೀನಿ. ಮನೆ ಮೇಂಟೈನ್ ಮಾಡಿಕೊಂಡು ಮಕ್ಕಳಿಗೆ ತಿಂಗ್ಳಿಗೆ ಒಂದು ವರ್ಷಕ್ಕೆ ಇಬ್ಬರು ಮಕ್ಳು ಇಬ್ಬರು ಮಕ್ಕಳಿಗೆ ಎಪ್ಪತ್ತು ಸಾವಿರದಿಂದ ಎಂಬತ್ತು ಸಾವಿರನ ಕಟ್ಕೊಂಡು ಮನೆಯೆಲ್ಲ ಮೇಂಟೈನ್ ಮಾಡಿಕೊಂಡು ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಅದಕ್ಕೆ ಆ ರೀತಿ ನಾನು ಯಾವ ರೀತಿ ಏನೆಲ್ಲ ಮಾಡ್ಕೋತಾ ಇದ್ದೆ ಅಂತ ಹೇಳಿ ಇದನ್ನು ಮಾಡ್ತಾಯಿದ್ದೀನಿ. ಇದು ನನಗೆ ಹೇಳ್ಕೊಟ್ಟಿದ್ದು ಯಾರು ಅಂತಂದರೆ ಮಂಗಳಮುಖಿಯವರು ಹೇಳ್ಕೊಟ್ಟಿದ್ದು. ನನ್ನ ಹತ್ರ ಅಲ್ಲಿ ವ್ಯಾಪಾರದಲ್ಲಿ ಬರ್ತಾ ವ್ಯಾಪಾರ ಮಾಡ್ತಿರೋ ಜಾಗದಲ್ಲಿ ಬರ್ತಾರೆ ಒಬ್ಬರು, ಲಕ್ಷ್ಮಿ ಅಂತ ಅವ್ರ ಹೆಸರು. ಅವರು ಒಂದು ತಿಂಗ್ಳಿಗೆ ಒಂದು ಸತಿ ಬರ್ತಾಯಿದ್ರು ಮೊದಲು. ಆಮೇಲೆ ಸ್ವಲ್ಪ ದಿನ ಅವರು ದುಬೈಗೆ ಹೋಗಿ ಒಂದು ಆರು ತಿಂಗ್ಳಿಗೆ ಒಂದು ಸತಿ ಬರ್ತಾಯಿದ್ರು. ಅವರು ಬಂದ ತಕ್ಷಣ ಅಲ್ಲಿ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದ್ದರೆ ಅಲ್ಲಿಗೆ ಬಂದೇ ಬರ್ತಾರೆ ಅವರು. ದುಬೈನಿಂದ ಬಂದ ತಕ್ಷಣ ಅವರು ದೇವಸ್ಥಾನಕ್ಕೆ ಬಂದೇ ಬರ್ತಾರೆ. ಅವಾಗ ಬಂದ ತಕ್ಷಣ ನನ್ನನ್ನು ನೋಡಿ ಮಾತಾಡ್ಸಿನೇ ಹೋಗೋದವರು, ಹಾಗೆ ಹೋಗೋದಿಲ್ಲ. ನಾನಿಲ್ಲ ಇಲ್ಲ ಅಂದರೂ ಕೂಡ ಅಲ್ಲಿ ಪುರೋಹಿತ್ರನ್ನ ಕೇಳ್ಕೊಂಡು ಹೋಗ್ತಾರೆ. ಅವರು ಬರ್ತಾಯಿದ್ದಾರೆ, ಹೇಗಿದ್ದಾರೆ, ಏನು ಅಂತ ಕೇಳ್ಕೊಂಡು ಹೋಗ್ತಾರೆ. ತುಂಬ ಒಳ್ಳೆಯ ವ್ಯಕ್ತಿಯವರು ಅವರು. ನಾನು ಹೀಗೆ ಒಂದಿನ ತುಂಬ ವ್ಯಾಪಾರ ಆಗಿರಲಿಲ್ಲ, ನನ್ನ ಕೈಲಿ ತುಂಬ ಹೂವು ಎಲ್ಲ ಹಾಗೇ ಇತ್ತು.
ತುಂಬ ಹೊತ್ತಾದರೂ ಕೂಡ ಬೋಣಿ ಆಗಿರಲಿಲ್ಲ. ಬೆಳಗ್ಗೆ ಆರರಿಂದ ಅಂದರೂ ಹನ್ನೊಂದು ಹನ್ನೆರಡು ಗಂಟೆ ಆದರೂ ಬೋಣಿನೇ ಆಗಿರಲಿಲ್ಲ. ತುಂಬ ಏನೋ ಅವತ್ತು ಒಂಥರ ಬೇಜಾರಾಗ್ತಿತ್ತು. ಅಂಥ ಟೈಮಲ್ಲಿ ಸಿಕ್ಕಿದಂಥ ವ್ಯಕ್ತಿಯವರು ಆವಾಗ ಅವ್ರು ಹೇಳಿದ್ರು, ಈ ರೀತಿ ಮಾಡು, ಈ ರೀತಿ ನಾವು ಯಾರಿಗೂ ಹೇಳಲ್ಲ, ನಿನ್ಗೆ ಹೇಳ್ಕೊಡ್ತಾಯಿದ್ದೀನಿ ಮಾಡು, ತುಂಬ ಒಂದಿನ ಇವತ್ತಾಗಿಲ್ಲ ಅಂದರೂ ಕೂಡ ನಾಳೆಗೆ ನಿನಗೆ ದೇವ್ರ ದಾರಿ ತೋರಿಸ್ತಾರೆ ಅಂತ ಹೇಳಿ ನನಗೆ ಇದನ್ನು ಹೇಳ್ಕೊಟ್ರು. ಹೇಳ್ಕೊಟ್ಟ ನಂತರ ನಾನು ಇದನ್ನು ಮಾಡ್ಕೊಂಡು ಬರ್ತಾಯಿದ್ದೀನಿ. ತುಂಬ ನನಗೆ ಒಂದು ದಿನ ವ್ಯಾಪಾರ ಆಗಿಲ್ಲ ಅಂದರೂ ಕೂಡ ಸ್ವಲ್ಪ ಪರವಾಗಿಲ್ಲ ಮಾರನೇ ದಿನಕ್ಕೆ ಅಂತಲೇ ಹೇಳ್ಬೋದು. ಬನ್ನಿ ಅದನ್ನು ನೋಡೋಣ. ನಾನು ಈ ರೀತಿ ಮಾಡಿಕೊಂಡ್ರು ಕೂಡ ನನಗೆ ಅವ್ರು ಹೇಳಿದ ಒಂದೇ ಒಂದು ಕನಕದಾಸರ ಸ್ತೋತ್ರನ ದಿನ ಬೆಳಗ್ಗೆ ಟೈಮು ನಿನ್ನ ಕೈಲಿ ಓದೋಕ್ಕಾದರೆ ಓದು, ಇಲ್ಲಾಂದರೆ ಕೇಳೋಕ್ಕಾದರೂ ಕೇಳು. ಪ್ರತಿನಿತ್ಯ ಟಿ ವಿಲಿ ಬರುತ್ತೆ, ಟಿ ವಿಲಾದರೂ ಕೇಳ್ಬೋದು, ಇಲ್ಲ ಮೊಬೈಲ್ ಇದ್ದರೆ ಮೊಬೈಲಲ್ಲಾದರೂ ಕೇಳ್ಬೋದು ಹಾಕ್ಕೊಂಡು ಅಂತ ಹೇಳಿದ್ರು. ನಾನು ಕೇಳ್ಕೊಂಡು ಬರ್ತೀನಿ. ಪೀರಿಯಡ್ ಆದಾಗ ಮಾತ್ರ ಕೇಳೋದಿಲ್ಲ ನಾನು, ಒಂದು ವಾರ ಕೇಳೋದಿಲ್ಲ. ಅದನ್ನು ಆದ ನಂತರ ನಾನು ಕ್ಲಿಯರ್ ಆದ ನಂತರ ಮತ್ತೆ ಅದನ್ನು ಕೇಳ್ತೀನಿ ಸ್ತೋತ್ರನ ನಾನು. ನನಗೆ ಕೇಳಿ ಕೇಳಿನೇ ಅದು ಅಭ್ಯಾಸ ಆಗಿದೆ. ಹಾಗೆ ಅದು ಬರ್ತಾ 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 ಇರುವಾಗ ಕೂಡ ನಾನು ಕೂಡ ಅದನ್ನು ಸ್ತೋತ್ರನ ಬಾಯಲ್ಲಿ ಪಠಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಇವಾಗ ನಾನು ಯಾವ ರೀತಿ ಎಲ್ಲ ವ್ಯವಸ್ಥೆ ಮಾಡ್ಕೋತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಪಿಂಗಾಣಿದು ಉಪ್ಪಿನ ಜಾಡಿ ತೊಗೊಂಡಿದ್ದೀನಿ, ಖಾಲಿ ಜಾಡಿ ತೊಗೊಂಡಿದ್ದೀನಿ. ಇದಿಲ್ಲ ಅಂತ ಅಂದರೆ, ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಒಂದು ಗಾಜಿನ ಗ್ಲಾಸ್ ತೊಗೊಳ್ಳಿ. ಗಾಜಿನ ಬಟ್ಲು ತಪ್ಪರೆ ಗಾಜಿನ ಗ್ಲಾಸು, ಇದಕ್ಕೆ ಮುಚ್ಚೋ ವ್ಯವಸ್ಥೆ ಇರಬೇಕು. ಈ ಥರ ತೊಗೊಳ್ಳಿ. ನಾನು ಇಲ್ಲಿ ನನ್ನ ಹತ್ರ ಎರಡೂ ಕೂಡ ಇದೆ. ನಾನು ಮೊದಲು ಬಾರಿ ಮಾಡಿದ್ದು ಇದೇ ಗ್ಲಾಸಲ್ಲಿ ಮಾಡ್ಕೊಂಡಿದ್ದು. ಅದರ ನಂತರ ನಾನು ಜಾಡಿ ತೊಗೊಂಡಿದ್ದು, ಜಾಡಿನ ತೊಗೊಂಡಿದ್ದೀನಿ. ಇದನ್ನು ನಾನು ಇವ ಇವತ್ತೊಂದು ದಿನವೇ ಮಾಡಬೇಕು ಅಂತ ಏನಿಲ್ಲ. ನೀವು ನಿಮ್ಮ ಮನೆ ದೇವ್ರನ್ನ ಯಾವತ್ತು ನಂಬಿಕೆ ಇಟ್ಟು ಪೂಜೆ ಮಾಡ್ತೀರಾ ಅವತ್ತೊಂದು ದಿನವೇ ಮಾಡ್ಕೊಳ್ಳಿ. ಒಂದು ತಿಂಗ್ಳಿಗೊಂದು ಸತಿನೋ ಇಲ್ಲ ಒಂದು ಎರಡು ಮೂರು ತಿಂಗ್ಳಿಗೊಂದು ಸತಿನೋ ನೀವು ಇದನ್ನು ಚೇಂಜ್ ಮಾಡಬೇಕು. ಈ ಚೇಂಜ್ ಮಾಡೋದು ಹೇಗೆ ಅಂತಲೂ ಕೂಡ ನಾನು ಹೇಳ್ತೀನಿ. ನೋಡಿ, ಉಪ್ಪಿನ ಜಾಡಿಗೆ ಫಸ್ಟು ನಾವು ನಮಸ್ಕಾರ ಮಾಡ್ಕೊಬೇಕು. ಮಹಾಲಕ್ಷ್ಮಿ ಶ್ರೀ ಲಕ್ಷ್ಮೀನಾರಾಯಣನ ಸಮೇತ ನಮ್ಮ ಮನೆಯಲ್ಲೂ ಸ್ಥಿರವಾಗಿ ಬಂದು ನೆಲೆಸಮ್ಮ ಅಂತ ಕೇಳಿಕೊಂಡು ನಾವು ಇದನ್ನು ನಮಸ್ಕಾರ ಮಾಡ್ಕೊಬೇಕು. ನಮಸ್ಕಾರ ಮಾಡ್ಕೊಂಡ್ಮೇಲೆ ಒಂದು ಅರಶಿನದ ಕೊಂಬನ್ನು ಹಾಕಬೇಕು, ಒಂಬತ್ತು ಲವಂಗನ ಹಾಕಬೇಕು, ಒಂಬತ್ತು ಏಲಕ್ಕಿ ಕಾಯಿನ ಹಾಕಬೇಕು, ಹಾಗೆ ಒಂಬತ್ತು ಒಂದೊಂದು ರೂಪಾಯಿ ಕಾಯಿನೂ ಒಂಬತ್ತನ್ನ ಹಾಕಬೇಕು. ಉಪ್ಪು, ಅರಿಶಿನ, ಕುಂಕುಮ, ಇದಿಷ್ಟನ್ನು ಹಾಕಿ ಮತ್ತು ಕರ್ಪೂರ, ಪಚ್ಚ ಕರ್ಪೂರ ಮತ್ತು ಪೂಜೆ ಕರ್ಪೂರ ಎರಡೂ ನಾವು ಇದರೊಳಗಡೆ ಹಾಕಬೇಕು. ಇದನ್ನು ಹಾಕಿ ಮತ್ತು ಭರಣಿಗೆ ಅರಿಶಿನ ಸುತ್ತ ಇಟ್ಕೊಳ್ಳಿ, ಒಂದು ಮೂರು ನಾಲ್ಕು ಕಡೆ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡಾದಮೇಲೆ ಇದನ್ನು ಮುಚ್ಚಿ ನೋಡಿ. ಈ ರೀತಿ ನಾವು ದೇವ್ರ ಮನೇಲಿ ಮುಚ್ಚಿ ಒಂದು ಸರಿ ಮುಚ್ಚಿಟ್ಬಿಟ್ರೆ ಇದನ್ನು ತೆಗ್ದು ಓಪನ್ ಮಾಡಬಾರ್ದು. ಮತ್ತು ನಾವು ಮತ್ತೆ ನಮಗೆ ಕ್ಲೀನ್ ಮಾಡಿಕೊಂಡು ಮತ್ತೆ ಹೊಸ್ದಾಗಿ ಹಾಕೋತೀವಿ ಅಂದಾಗಲೇ ನೀವು ಮಾಡಬೇಕು. ನೀವು ಅಮಾವಾಸ್ಯೆ ದಿನ ಮಾಡಿದ್ರೆ ನೆಕ್ಸ್ಟ್ ಅಮಾವಾಸ್ಯೆಲೇ ಮಾಡಬೇಕು. ಇಲ್ಲ ನೀವು ನಿಮ್ಮ ಅಮಾವಾಸ್ಯೆ ಹುಣ್ಣಿಮೆಲೆ ಅಂತ ಇದೇ ದಿನ ಅಂತ ಇಲ್ಲ, ಶುಕ್ರವಾರ ಮಂಗಳವಾರ ಅಂತ ಅಲ್ ಅಲ್ಲ. ನಿಮ್ಮ ಮನೆಯ ದೇವರು ವಾರ ಯಾವತ್ತು ನೀವು ಮಾಡ್ತೀರಾ ಅವತ್ತೊಂದು ದಿನ ನೀವು ಮಾಡ್ಕೊಳ್ಳಿ. ನಮ್ಮ ಮನೆಯ ದೇವರು ಮುಖ್ಯ ಅಲ್ವಾ? ನಮ್ಮ ಮನೆಯ ದೇವರು ನಾವು ಪೂಜೆ ಯಾವಾಗ ಮಾಡ್ತೀವಿ ಆವಾಗ ನಾವು ಅದನ್ನು ನಾವು ಇದನ್ನು ಮಾಡ್ಕೊಬೇಕು. ಇಂಥದೇ ದಿನ ಅಂತ ಎಲ್ಲ ನಾವು ಮಾಡ್ಕೊಳ್ಳೋದು. ಇವಾಗ ಇಲ್ಲಿ ಪೂಜೆ ನಂತರ ಪೂಜೆ ಎಲ್ಲ ಆದಮೇಲೆ ಇದನ್ನು ತಗೊಂಡು ನೋಡಿ, ಅಡುಗೆ ಮನೇಲಿ ಹುಣಸೆ ಹಣ್ಣು, ಉಪ್ಪು ಉಪ್ಪನ್ನ ಇಟ್ಟಿರ್ತೀವಲ್ವ, ಈ ರೀತಿನಾದ್ರೂ ಇಡ್ಬೋದು. ಇಲ್ಲ ರೂಮ್ ಒಳಗಡೆ ನಮ್ಮ ಬೆಡ್ರೂಮಲ್ಲಿ ಒಳಗಡೆ ಕುಬೇರನ ಮೂಲೆಯಲ್ಲಿ ಈ ರೀತಿ ಇಟ್ಬಿಟ್ರೆ ನಾವು ಪದೇ ಪದೇ ತೆಗಿಬಾರ್ದು, ಇದೇ ರೀತಿಯೇ ಇಟ್ಕೊಂಡ್ಬಿಡ್ಬೇಕು. ಇದು ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಅಡುಗೆ ಮನೇಲಿ ಇಟ್ಟಿದ್ದೀನಿ. ನೀವು ಅಡುಗೆ ಮನೇಲಿ ಇಡೋದಕ್ಕೆ ಜಾಗ ಇಲ್ಲ ಅಂತಂದರೆ, ಇಡೋದಕ್ಕೆ ಅಲ್ಲಿ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ರೂಮಲ್ಲಾದರೂ ಇಟ್ಕೊಬೋದು. ಕುಬೇರನ ಮೂಲೆಯಲ್ಲಿ ಇಡಬೇಕು ರೂಮ್ ಒಳಗಡೆ ಆದರೆ. ಅಡುಗೆ ಮನೇಲೂ ಕೂಡ ನಮಗೆ ಸದಾ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ, ಮತ್ತು ಅದಕ್ಕೋಸ್ಕರನೇ ನಾನು ಅಡುಗೆ ಮನೇಲಿ ಇಟ್ಕೊಂಡಿದ್ದೀನಿ. ನೀವು ರೂಮಲ್ಲಾದರೂ ಇಟ್ಕೊಬೋದು, ಇಲ್ಲ ಹಾಲಲ್ಲಾದರೂ ಕುಬೇರನ ಮೂಲೆಯಲ್ಲಾದರೂ ಇಟ್ಕೊಬೋದು. ಮತ್ತು ಪ್ರತಿನಿತ್ಯ ತೆಗೆದು ತೆಗ್ದು ನೋಡೋದಾಗಲಿ ಮಾಡೋದಾಗಲಿ ಮಾಡಬೇಡಿ. ಅದನ್ನು ನೀವು ಇವತ್ತು ಮಾಡಿದರೆ ಮ ನೆಕ್ಸ್ಟು ಒಂದು ತಿಂಗಳಿಗೆ ಅದನ್ನು ಚೇಂಜ್ ಮಾಡ್ಕೋಬೇಕು. ಅದು ಕಾಯಿನೆಲ್ಲ ಎತ್ಕೊಂಡ್ಬಿಟ್ಟು ಮನೆಗೆ ಬೇಕಾಗಿರುವ ಪದಾರ್ಥನ ತರಿಸ್ಕೊಳ್ಳಿ. ಮತ್ತು ಉಪ್ಪನ್ನು ನಿಮ್ಮ ಮನೆಯ ಗಿಡಗಳು ಯಾವುದಿರುತ್ತೆ ಆ ಗಿಡಗಳಿಗೆ ಹಾಕಿ ಅದನ್ನು ಸ್ವಲ್ಪ ನೀರಲ್ಲಿ ಕದ್ರಬಿಟ್ಟು ಅದರೊಳಗಡೆ ಹಾಕಿ, ಯಾರೂ ತುಣಿದೇ ಇರೋ ಜಾಗದಲ್ಲಿ ಹಾಕಬೇಡಿ. ಮತ್ತು ಅರಿಶಿಣದ ಕೊಂಬನ್ನು ನೀವು ಒಣಗಿಸಿ ಮಾಮೂಲಿ ತಗೊಳ್ಳಿ, ತಗೊಂಡು ಒಣಗಿಸಿ ನೀವು ಉಪಯೋಗಿಸ್ಕೊಳ್ಳಿ. ಅರಿಶಿನ ಕೊಂಬನ್ನು ಈಚೆ ಹಾಕಬೇಡಿ. ಬರೀ ಉಪ್ಪಿನೂ ಅಷ್ಟೇ, ಓಡಾಡೋ ದಾರೀಲಿ ಎಸೆಯೋದಾಗಲಿ ಎಲ್ಲ ಮಾಡಬೇಡಿ, ತುಣಿಬಾರ್ದು ಅದನ್ನು. ಅದು ಕೂಡ ನಮಗೆ ಮಹಾಲಕ್ಷ್ಮಿ. ಅದಕ್ಕೆ ಹೇಳ್ತಾ ಇರೋದು, ನಮ್ಮ ಮನೆಯಲ್ಲಿ ತುಳಸಿ ಗಿಡ ಮತ್ತು ಶೋ ಗಿಡ ಅದು ಇದು ಹಾಕಿರ್ತೀವಲ್ವ, ನೀವು ಅಲ್ಲಿ ಹಾಕ್ಕೊಳ್ಳಿ, ಅದು ಏನು ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ನಾವು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅವರು ಅಮಾವಾಸ್ಯೆ ದಿನ ಮಾಡಿದ್ರೆ ಒಳ್ಳೆಯದು, ಹುಣ್ಣಿಮೆ ದಿನ ಮಾಡಿದ್ರೆ ಒಳ್ಳೆಯದು ಅಂತಾರಲ್ವ. ನಾವು ಪ್ರತಿನಿತ್ಯ ಕೂಡ ಒಳ್ಳೆಯದೇ ಇರುತ್ತೆ. ಫಸ್ಟು ನಮ್ಮ ಮನಸ್ಥಿತಿ ಒಳ್ಳೇದಿರಬೇಕು, ನಮ್ಮ ಮನಸ್ಸನ್ನು ನಾವು ಶುದ್ಧವಾಗಿ ಇಟ್ಕೊಬೇಕು, ಆವಾಗ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಪ್ರತಿನಿತ್ಯ ಕೂಡ ನನ್ನ ನಾನು ಅದಕ್ಕೆ ಓಪನ್ ಮಾಡೋದಾಗಲಿ ಮಟ್ಟೋದಾಗಲಿ ನಾನು ಮಾಡೋದಿಲ್ಲ. ಇವತ್ತು ಮಾಡಿದ್ದೀನಿ ಅಂದರೆ ಇನ್ನು ಒಂದು ತಿಂಗಳಿಗೆ ನಾನು ಮಾಡೋದು. ಒಂದು ತಿಂಗಳಿಗಿಲ್ಲ ಅಂತಂದರೆ ನೆಕ್ಸ್ಟ್ ನಾನು ಒಂದೂವರೆ ತಿಂಗಳು ಎರಡು ತಿಂಗಳಿಗೆ ನನಗೆ ಯಾವತ್ತು ಕ್ಲೀನ್ ಮಾಡ್ಕೊಂಡು ಬೇಕು ಅಂತ ಅನಿಸುತ್ತೆ, ಆವತ್ತಿನ ದಿನ ನಾನು ಅದನ್ನು ತೆಗೆದು ಜಾಡಿನ ಕ್ಲೀನ್ ಮಾಡಿ ಮತ್ತೆ ಹೊಸ್ದಾಗಿ ಇದೇ ರೀತಿ ಹಾಕಿರ್ತೀನಿ. ಸುಮಾರು ನಾನು ಒಂದು ಹತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ ಈ ರೀತಿ. ತುಂಬಾ ಒಳ್ಳೆಯದಾಗಿದೆ. ಒಂದು ಸರಿ ಟ್ರೈ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಹಾ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನ ಸಮೇತ ಪ್ರತಿಯೊಬ್ಬರು ಮನೆಯಲ್ಲೂ ನೆಲೆಸಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಪ್ರಶ್ನೆ ಮಾಡಿದಂಥ ಜನಗಳಿಗೆ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ನನ್ನ ಅಕ್ಕ ತಂಗಿಯರಿಗೆ ತುಂಬಾ ನನ್ನನ್ನು ಕ್ವಶನ್ ಮಾಡ್ತಿದ್ರು, ಇಷ್ಟೊಂದು ಕಷ್ಟಪಡ್ತೀರಾ, ಹೇಗೆಲ್ಲ ಮೇಂಟೈನ್ ಮಾಡ್ತೀರಾ ಅಂತ ಹೇಳಿ. ನಾನು ಯಾವ ರೀತಿ ಮನೇಲಿ ಇದು ಸಿದ್ಧತೆ ಮಾಡ್ಕೋತೀನಿ ಅಂತ ನಾನು ನಿಮಗೆ ತೋರಿಸಿದ್ದೀನಿ. ನೋಡಿರ್ಬೋದು, ನನ್ನ ಮನೆಯಲ್ಲೂ ಕೂಡ ಪೂಜೆ ಆಗಿದೆ. ಪೂಜೆ ಆದ ನಂತರನೇ ನಾನು ಇಲ್ಲಿ ಮಾಡ್ಕೊಂಡಿರೋದು ನಾನು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ ಅಂತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. Bye friends.